ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರಾ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಮೊದಲನೇ ಪೇತ್ರನು 5ನೇ ಅಧ್ಯಾಯ 6ನೇ ವಚನ, ಯೋಗ್ಯ ಕಾಲವು ಸಮೀಪಿಸಿದಾಗ ಆತನು ನಿಮ್ಮನ್ನು ಮೇಲೆತ್ತುವನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಈ ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯರೇ. ಯೋಗ್ಯ ಕಾಲವು ಸಮೀಪಿಸಿದಾಗ ಆತನು ನಮ್ಮನ್ನು ಮೇಲಕ್ಕೆತ್ತುವನು. ಹಾಲೆಲೂಯ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಮಗೆ ಆಶೀರ್ವಾದ ಇಲ್ಲ. ದೇವರು ನಮ್ಮ ಜೀವಿತ ಯಾವಾಗ ನಮ್ಮನ್ನು ಮೇಲೆ ಎತ್ತುತ್ತಾರೆ? ದೇವರು ನಮಗೆ ಯಾಕೆ ನಮಗೆ ಆಶೀರ್ವಾದ ಮಾಡ್ತಾ ಇಲ್ಲ? ಇನ್ನು ನಮಗೆ ಯಾಕೆ ನಮಗೆ ಬ್ಲೆಸ್ ಮಾಡ್ತಾ ಇಲ್ಲ? ಯಾಕೆ ನಮ್ಮ ಜೀವಿತದಲ್ಲಿ ಅವೇ ಕಷ್ಟಗಳು, ಅವೇ ದುಃಖಗಳು ಅಂತ ಹೇಳಿ ನಾವು ಬಹಳ ರೀತಿಯಾಗಿ ನಾವು ಮನಸ್ಸು ಒಂದು ದುಃಖದಲ್ಲಿ ನಾವು ಚಿಂತಿಸ್ತಾ ಇರ್ತೇವೆ ಪ್ರಿಯರೇ. ಆದ್ರೆ ದೇವ್ರಿಗೆ ಎಲ್ಲವನ್ನು ಗೊತ್ತುಂಟು ಪ್ರಿಯರೇ. ದೇವರು ನಿಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯರೇ. ಯೋಗ್ಯ ಕಾಲವು ಸಮೀಪಿಸಿದಾಗ ಆತನು ನಮ್ಮನ್ನು ಮೇಲಕ್ಕೆತ್ತುವನು. ಹಾಲೆಲೂಯ. ದೇವರು ಗೊತ್ತುಂಟು ಪ್ರಿಯರೇ, ನಮಗೆ ಯಾವ ಕಾಲದಲ್ಲಿ, ಯಾವ ದಿನದಲ್ಲಿ, ನಮಗೆ ಯಾವ ಸ್ಥಿತಿಯಲ್ಲಿ ನಮ್ಮನ್ನು ಮೇಲಕ್ಕೆತ್ತಬೇಕೆಂಬುದಾಗಿ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಅವೇ ಕಷ್ಟಗಳಿರುವುದಿಲ್ಲ, ಅವೇ ದುಃಖಗಳಿರುವುದಿಲ್ಲ, ಅವೇ ಚಿಂತನೆಗಳಿರುವುದಿಲ್ಲ ಪ್ರಿಯರೇ. ಅದಕ್ಕೊಂದು ಯೋಗ್ಯ ಕಾಲವು ಬರುವಂತದ್ದಾಗಿದೆ ಪ್ರಿಯರೇ. ಈ ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಯೋಗ್ಯ ಕಾಲ ಸಮೀಪಿಸಿದಾಗ ದೇವರು ನಮ್ಮನ್ನು ಮೇಲಕ್ಕೆತ್ತುವಂತ ದೇವರು ಎಂಬುದಾಗಿ ಪ್ರಿಯರೇ. ಎಷ್ಟು ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ನೀವು ನಿಮ್ಮ ಜೀವಿತದಲ್ಲಿ ಎಂಥ ಸಮಸ್ಯೆಗಳು ಇರಲಿ, ಎಷ್ಟೇ ಭಯಂಕರ ಪರಿಸ್ಥಿತಿಗಳು ಇರಲಿ, ಆದ್ರೆ ದೇವ್ರ ಮೇಲೆ ನಂಬಿಕೆ, ವಿಶ್ವಾಸವು ನಿಮ್ಮ ಮನಸ್ಸು ದೃಢವಾಗಿರ್ಲಿ ಪ್ರಿಯರೇ. ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನೆರವೇರಿಸುವಂತ ದೇವರು ಎಂಬುದಾಗಿ ನೀವು ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ದೇವರು ನಮಗೆ ವಾಗ್ದಾನ ಮಾಡ್ತಿದ್ದಾರೆ, ಯೋಗ್ಯ ಕಾಲವು ಸಮೀಪಿಸಿದಾಗ ಆತ ನಮ್ಮನ್ನು ಮೇಲಕ್ಕೆತ್ತುವಂತ ದೇವರು ಎಂಬುದಾಗಿ ನೀವು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ದೇವರು ತಕ್ಕ ಕಾಲದಲ್ಲಿ ನಿಮ್ಮನ್ನು ಆಶೀರ್ವದಿಸಿ ನಿಮ್ಮ ಕುಟುಂಬವನ್ನು ಮೇಲಕ್ಕೆತ್ತುವಂತ ದೇವರು ಪ್ರಿಯರೇ. ಹಾಲೆಲೂಯ. ಮುಂಜಾನೆ ಸಮಯ ಎಷ್ಟು ಜನರು ನಿಮ್ಮ ಕುಟುಂಬ ಬಿದ್ದೋಗಿಂತ ಸ್ಥಿತಿಯಲ್ಲಿ, ಎಷ್ಟು ದಿನಮಾನಗಳಲ್ಲಿ ಅವಮಾನ ಹೊಂದಂತ ಸ್ಥಿತಿಯಲ್ಲಿ, ಎಷ್ಟೇ ನಿಮ್ಮ ಜೀವಿತದಲ್ಲಿ ಕೆಳಮಟ್ಟದಲ್ಲಿ ನೀವು ಜೀವಿಸ್ತಾ ಇದ್ದಿರ್ಬೋದು ಪ್ರಿಯರೇ. ಆದರೆ ದೇವರು ಯೋಗ್ಯ ಕಾಲ ಸಮೀಪಿಸಿದಾಗ ದೇವರು ನಿಮ್ಮ ಕುಟುಂಬವನ್ನು ಆತನ ಮೇಲೆ ಕೆತ್ತಿ ನಿಮ್ಮನ್ನು ಆಶೀರ್ವದಿಸಿ ಬಲಪಡಿಸುವಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರು ನಿಮ್ಮ ಜೀವಿತದಲ್ಲಿ ಪ್ರಿಯರೇ, ದೇವರು ಯೋಗ್ಯ ಕಾಲದಲ್ಲಿ ನಿಮ್ಮನ್ನು ಆತ ನಿಮ್ಮನ್ನು ಮೇಲೆ ಕೆತ್ತಿ ನಿಮ್ಮನ್ನು ಆಶೀರ್ವದಿಸಿ ಬಲಪಡಿಸಿ ನಿಮ್ಮನ್ನು ನಡೆಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಪ್ಪ ನೀವು ನೆರವೇರಿಸುವಂತ ದೇವರು ನೀವು ಆಗಿರಪ್ಪ ತಂದೆ ದೇವರು. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಜೀವಿತದಲ್ಲಪ್ಪ ತಂದೆ ದೇವರು, ಯೋಗ್ಯ ಕಾಲ ಸಮೀಪಿಸಿದಾಗ ನೀವು ಒಂದೊಂದು ಆತ್ಮದಲ್ಲಿ ತಂದೆ ಅವರ ಜೀವಿತವನ್ನು ಮೇಲಕ್ಕೆತ್ತುವಂತ ದೇವರು ನೀವಾಗಿರ್ ತಂದೆ. ಅವರ ಜೀವಿತದಲ್ಲಿ ಇಷ್ಟು ದಿನಮಾನಗಳಲ್ಲಿ ಅವರು ಸಹ ನಿನಗೆ ಸಹಾಯಕ್ಕಾಗಿ ಎದುರು ನೋಡುತ್ತ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ, ಅವರು ಬಿದ್ದೋಗಿನ ಸ್ಥಿತಿಗಳು, ಅವ್ರ ಜೀವಿತದಲ್ಲಿ ಇದ್ದಂಥ ಚಿಂತೆಗಳು, ಭಾರಗಳು ಎಲ್ಲ ಪ್ರಭಾ ನಿನ್ನ ಮೇಲೆ ಹಾಕಿದಾಗ ಪ್ರಭಾ, ಅವರ ಜೀವಿತ ನೀವು ಮೇಲಕ್ಕೆತ್ತುವಂತ ದೇವರು ನೀವಾಗಿರ್ ಪ್ರಭು. ವಾಗ್ದಾನ ಮಾಡಿದಂತ ದೇವರು ತಂದೆ, ಈ ವಾಗ್ದಾನವನ್ನು ಜೀವಿತದಲ್ಲಿ ತಂದೆ ಅದ್ಭುತ ರೀತಿಯಾಗಿ ನೀವು ನೆರವೇರಿಸುವಂತ ದೇವರು ನೀವಾಗಿರಿ ಅಂತೇಳಿ ಮುಂಜಾನೆ ಸಮಯ ಪ್ರಾರ್ಥನೆ ವಿಜ್ಞಾಪನೆಗಳು ನಜರೇತಿನ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ God bless you.